Hello guys, welcome back to the Shwethamylar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ನ ಶೇರ್ ಮಾಡಿದ್ದೆ. I hope ಎಲ್ಲರೂ ಕೂಡ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವತ್ತು ಅದರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಅಂದರೆ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಮೊದಲಿಗೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲೂ ಕೂಡ ಸಿಂಪಲ್ಲಾಗಿನೇ ಹಬ್ಬ ಮಾಡಿದ್ವಿ, ಚೆನ್ನಾಗಿ ಆಯಿತು. ಮೇನ್ ಹಬ್ಬ ಅಂತಂದರೆ ದೇವ್ರ ಪೂಜೆ, ಹಬ್ಬದ ಸ್ಪೆಷಲ್ ತಿಂಡಿಗಳು ಇದೆ ಅಲ್ವಾ. ಸೊ ಎಲ್ಲರೂ ಕೂಡ ಮನೆಯಲ್ಲೇ ಇರ್ತಾರೆ, ಖುಷಿ ಖುಷಿಯಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹಬ್ಬನ ಆಚರಣೆ ಮಾಡೋದೇ ಒಂಥರ ಸಡಗರ ಸಂಭ್ರಮ. ಸೊ ನಮ್ಮ ಮನೆಯಲ್ಲೂ ಕೂಡ ಅದರ ತಯಾರಿ ನಡೀತಾ ಇದೆ. ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿರೋ ಹಾಗೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಕೂಡ ಮುಗ್ದಿತ್ತು. ಆವತ್ತಿನ ದಿನವೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆನೇ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಬಂದು ಈಗ ದೇವ್ರಿಗೆ ಪೂಜೆಗಿಡೋದಕ್ಕೆ ಅಂತ ಅಂದ್ಬಿಟ್ಟು ಕಡಲೆಕಾಯಿ, ಗೆಣಸು ಹಾಗೆ ಅವರೆಕಾಯಿ ಎಲ್ಲ ಕೂಡ ಬೇಯಿಸ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಅವರು ಹೆಲ್ಪ್ ಮಾಡ್ತಾಯಿದ್ರು. ಹಬ್ಬದ ದಿನ ಎಷ್ಟು ಜನ ಸೇರ್ಕೊಂಡು ಮಾಡಿದ್ರೂ ಟೈಮ್ ಆಗೋಗ್ಬಿಡುತ್ತಲ್ಲ, ಸೊ ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡ್ತಿದ್ರು. ಒಂದು ಸೈಡ್ ಹಾಗೇನೇ ಸ್ವೀಟ್ ಪೊಂಗಲ್ಗೂ ಕೂಡ ಇಟ್ಕೊಂಡೆ. ಅದು ರೆಡಿ ಆಗ್ತಾ ಇದ್ದಂಗೆನೇ ಈಗ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನಾನು ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಕಳಶನ ರೆಡಿ ಮಾಡಿಕೊಂಡು ಹಾಗೆ ಹೂವೆಲ್ಲ ಹಾಕ್ಕೊಂಡು ದೇವ್ರ ಮನೆ ಅಲಂಕಾರನ ಮಾಡ್ಕೊಳ್ಬೇಕು, ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡು ದೇವ್ರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಅಡುಗೆಗಳು ಕೂಡ ರೆಡಿ ಆಗ್ತಾ ಇದೆ. ಸೊ ಅದು ಕೂಡ ರೆಡಿ ಮಾಡೋದಕ್ಕೆ ಇಟ್ಬಿಟ್ಟು ಈಗ ಅಷ್ಟರೊಳಗಡೆ ಅದಾಗೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಅಲಂಕಾರ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಹಬ್ಬಗಳಲ್ಲೂ ಕೂಡ ಇದೇ ರೀತಿ ಮಾಡ್ಕೊಳ್ತೀನಿ. ಹಿಂದಿನ ದಿನ ಏನೇ ಇದ್ದರೂ ಕ್ಲೀನಿಂಗ್ಗಳನ್ನ ಮಾಡ್ಕೊಂಡ್ಬಿಟ್ಟು ಹಬ್ಬದ ದಿನನೇ ನಾನು ದೇವರ ಕಳಶನ ಹೂಡೋದಾಗ್ಬೋದು, ಫ್ರೆಶ್ಶಾಗಿ ಹೂವು ಹಾಕೋದಾಗ್ಬೋದು, ಅದೆಲ್ಲ ಕೂಡ ಅವತ್ತಿನ ದಿನವೇ ಮಾಡ್ಕೊಳ್ತೀನಿ ನಾನು. ಪ್ರತಿ ಹಬ್ಬದಲ್ಲೂ ಕೂಡ ಹಾಗೇನೆ ಇವತ್ತು ಕೂಡ ಅದೇ ರೀತಿಯೇ ಮಾಡ್ತಾಯಿದ್ದೀನಿ.
ಈಗ ದೇವ್ರ ಮನೆ ಅಲಂಕಾರ ಮಾಡಿದ್ದೆಲ್ಲ ಕೂಡ ಆಗಿದೆ. ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಅಲಂಕಾರ ಅದಾದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ನಾನು ಪ್ರತಿ ಹಬ್ಬಗಳಲ್ಲೂ ಕೂಡ ಇದೇ ರೀತಿಯಾಗೇನೆ ಸಿಂಪಲ್ಲಾಗೇನೆ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನನ್ನ ಮನಸ್ಸಿಗೆ ಏನು ಅನಿಸುತ್ತೆ ಅಂತಂದರೆ, ನಾವೆಷ್ಟು ಸಿಂಪಲ್ಲು ಅಥವಾ ಗ್ರ್ಯಾಂಡು ಅಂತ ಅನ್ನೋದಕ್ಕಿಂತ ನಾವೆಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವಿ, ಮತ್ತು ಆ ಹಬ್ಬಗಳಿಗೆ ಆದಂಥ ಏನೇನು ಸಂಪ್ರದಾಯಗಳಿರುತ್ತೆ, ಏನೇನೆಲ್ಲ ಮಾಡಿ ಇಡಬೇಕು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಿಕೊಂಡು ನಾನು ತುಂಬಾ ದೇವ್ರ ಮೇಲೆ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಪೂಜೆ ಮಾಡ್ತೀನಿ. ನನ್ನ ಮನಸ್ಸಿಗೆ ತೃಪ್ತಿ ಆಗೋ ಥರ ಪೂಜೆ ಮಾಡ್ತೀನಿ. ಅದು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಇವಾಗಿನ ಟ್ರೆಂಡಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ತುಂಬ ತೋರಿಕೆಗೋಸ್ಕರನೇ ಪೂಜೆಗಳನ್ನ ಮಾಡೋದಾಗ್ಬೋದು ಅಥವಾ ಏನೇ ಒಂದು ಸೆಲೆಬ್ರೇಷನ್ ಮಾಡೋದಾಗ್ಬೋದು, ಆ ರೀತಿ ಆಗೋಗ್ಬಿಟ್ಟಿದೆ. ನಾವು ಸ್ಟೇಟಸ್ಗೆ ಹಾಕೋಣ, ಇಲ್ಲ ಎಲ್ಲೋ ಒಂದು ಕಡೆ ಶೇರ್ ಮಾಡಬೇಕು ಅನ್ನೋದಕ್ಕೋಸ್ಕರ ತೋರಿಕೆಗೋಸ್ಕರನೇ ಮಾಡೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕಿಂತ ನಾವೆಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಫಸ್ಟ್ ಆಫ್ ಆಲ್ ನಮ್ಮ ಮನಸ್ಸಿಗೇನೆ ನಮಗೆ ತೃಪ್ತಿ ಆಗಬೇಕು, ಆ ಥರ ಪೂಜೆ ಮಾಡೋದೇ ಇಂಪಾರ್ಟೆಂಟು ನಮಗೆ. ಈಗ ಜಸ್ಟ್ ಪೂಜೆ ಎಲ್ಲ ಕೂಡ ಆಯಿತು. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಬ್ಬಕ್ಕೆಲ್ಲ ಏನೇನೆಲ್ಲ ಇಟ್ಟು ಪೂಜೆ ಮಾಡಬೇಕು, ಒಟ್ಟಿಗೆ ಬೆಳಗಿನ ಪೂಜೆ ಅಂತ ಅಂದ್ಕೊಂಡಿದ್ದೆ. ನಾನು ಅಂದ್ಕೊಂಡಿರೋ ರೀತಿಯೇ ಎಲ್ಲನೂ ಚೆನ್ನಾಗಿ ಆಯಿತು. ಮೇನ್ ಈ ಹಬ್ಬಕ್ಕೆ ಸ್ವೀಟ್ ಪೊಂಗಲ್ ಹಾಗೆ ಎಳ್ಳು ಬೆಲ್ಲ ಮತ್ತು ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು ಎಲ್ಲನೂ ಇಟ್ಟು ಬೆಳಗಿನ ಪೂಜೆ ಎಲ್ಲ ಕೂಡ ಆಯಿತು. ಅವತ್ತಿನ ದಿನ ರಂಗೋಲಿ ಈ ರೀತಿಯಾಗಿ ಬಿಟ್ಟಿದ್ದೆ. ರಂಗೋಲಿ ಬಿಟ್ಬಿಟ್ಟು ಅದಕ್ಕೆ ಬಣ್ಣಗಳು ಕೂಡ ತುಂಬಿದ್ದೆ. ತುಂಬ ಚೆನ್ನಾಗಿತ್ತು. ನನಗೆ ಪ್ರತಿ ಹಬ್ಬಗಳಲ್ಲೂ ಕೂಡ ಈ ಥರ ರಂಗೋಲಿ ಹಾಕಿ ಬಣ್ಣ ತುಂಬೋದು ಅಂದರೆ ತುಂಬಾ ಇಷ್ಟ.
ಇವಾಗ 9 ಗಂಟೆನೂ ಆಗಿಲ್ಲ ಇನ್ನ.
ನೋಡಿ ಫ್ರೆಂಡ್ಸ್, ನಮ್ಮ ಹೆಂಡ್ತಿ 8:30ಗೆ ಪೂಜೆ ಮುಗಿಸಿ, ಆಗಲೇ ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿ ಟಿಫನ್ ತಿಂತಾ ಇದ್ದಾರೆ. ಪೊಂಗಲ್ನ
ಸ್ವೀಟ್ ಪೊಂಗಲ್.
ಸ್ವೀಟ್ ಪೊಂಗಲ್. ಇವರೇ ಫ್ರೆಂಡ್ಸ್ ನನ್ನ ಹೆಂಡ್ತಿ, ಮುದ್ದಾದ ಹೆಂಡ್ತಿ ಇವರೇ ಫ್ರೆಂಡ್ಸ್, ಒಬ್ಬಳೇ ಹೆಂಡ್ತಿ ಫ್ರೆಂಡ್ಸ್.
ಬೇರೆಯವರೆಲ್ಲ ಇಬ್ಬೊಬ್ರು ಇರ್ತಾರ?
ಕೆಲವ್ರಿಗೆ ಇದ್ದಾರೆ ಫ್ರೆಂಡ್ಸ್.
ಈಗ ಹಸ್ಬೆಂಡ್ ಪೂಜೆನ ಮಾಡ್ತಾ ಇದ್ದಾರೆ. ನಾವು ಪ್ರತಿ ಹಬ್ಬಗಳಲ್ಲೂ ಒಟ್ಟಿಗೆ ಪೂಜೆನ ಮಾಡ್ತೀವಿ. ಇವತ್ತು ಅವರು ನನಗೆ ವೀಡಿಯೋಸ್ನ ಮಾಡ್ಕೊಂಡು ಕೊಡ್ತಾಯಿದ್ರು. ಸೊ ಹಾಗಾಗಿ ನಾನೊಬ್ಬಳೇ ಪೂಜೆನ ಮಾಡಿದೆ. ನಾನು ಮಾಡ್ತಾ ಇದ್ದಂಗೆನೇ ಅವರು ಕೂಡ ಪೂಜೆನ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಋತ್ವಿಕ್ ಇನ್ನೂ ಕೂಡ ರೆಡಿ ಆಗ್ತಾ ಇದ್ದಾನೆ. ಸೊ ಅವನು ಕೂಡ ರೆಡಿ ಆಗಿಬಿಟ್ಟು ಬಂದು ಅದಾದಾದ್ಮೇಲೆ ಪೂಜೆನ ಮಾಡ್ತಾನೆ.
ಎರಡು ಪಾರ್ಸಲ್ ಬಂದಿದೆ. ಎದ್ದು ಬಂದು ಸ್ನಾನ ಮಾಡ್ಕೊಂಡಿದ್ದಾನೆ ಗೈಸ್. ಬಟ್ಟೆ ಎಲ್ಲ ಅಳ್ದ್ಬಿಟ್ಟಿದ್ದಾನೆ. ಬಟ್ಟೆ ಹುಡ್ಕೋದಕ್ಕೆ ಹೋಗಿ ಇಲ್ಲೇ ಟೈಮ್ ಆಗೋಯ್ತು, 10:30. ಇನ್ನೂ ಯಾವಾಗ ರೆಡಿ ಆಗ್ತಾನೋ ಗೊತ್ತಿಲ್ಲ. ನೋಡಿ ಗೈಸ್, ನಮ್ಮ ಹೀರೋ ರೆಡಿ ಆಗ್ತಿದ್ದಾರೆ, ಪುಟಾಣಿ ಹೀರೋ. ಏನು ತಿಂತಿದ್ಯಾ ಋತು?
ಇನ್ನೂ ಬೇಕಪ್ಪ, ಇನ್ನೂ ಬೇಕಂದ್ರೆ ಆಯ್ತು ಕೊಡ್ತೀನಿ ಪೃಥ್ವಿ, ಇನ್ನೂ ಬೇಕಾದ್ರೆ ಕೊಡ್ತೀನಿ. ಅವರೆಕಾಯಿ, ಗೆಣಸು, ಕಡಲೆಕಾಯಿ ಎಲ್ಲ ಆಯ್ತು.
ಇನ್ನೂ ಬೇಕು ಅಂದರೆ ತಗೋ. ಏನೇನು ತಿಂತಾ ಇದೀಯಾ?
ನಂಗೆ ಗೊತ್ತಿಲ್ಲ.
ಅವರೆಕಾಯಿ.
ಏನಿದು?
ಇದು ಪೊಂಗಲ್.
ಸ್ವೀಟ್ ಪೊಂಗಲ್.
ಎಲ್ಲರೂ ಪೊಂಗಲ್.
ಇದು ಕಡಲೆಕಾಯಿ, ಗೆಣಸು, ಅವರೆಕಾಯಿ.
ಪೊಂಗಲ್ ಹಬ್ಬದ ಶುಭಾಶಯಗಳು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳಬೇಕು. ಹೇಳು.
ಪೊಂಗಲ್ ಪೊಂಗಲ್.
ಅದು ತೆಮಿಳಿಯನ್ಸ್ ಹೇಳೋದು ಪೊಂಗಲ್ ಅಂತ. ಕನ್ನಡದವ್ರು ಏನೋ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಇಲ್ಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಿಂಗೆ ಹೇಳ್ಬೇಕು.
ಹೇಳು ಹೇಳು ಋತು.
ಮಕರ.
ಮಕರ ಮಕರ
ಮಕರ.
ಮಂಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಇಲ್ಲಿ ನೋಡ್ಕೊಂಡು ಹೆಂಗೆ ಗೊತ್ತೈತೆ ನೋಡಿ ನಮ್ಮಪ್ಪ.
ಸುಮ್ಮನೆ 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 ಸಿಂಪಲ್ ಆಗಿ.
ನೀನು ವಿಶ್ ಮಾಡಿರಿ.
ಏನ್
ಪೊಂಗಲ್ ಹಬ್ಬದ ಶುಭಾಶಯ.
ಪೊಂಗಲು ತೆಮಿಳಿಯನ್ಸ್, ಕನ್ನಡದವರು ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಬೇಕು ಕನ್ನಡದವರು.
ಗೊತ್ತಾಯ್ತಾ? ಕನ್ನಡಿಗಾಗಿ ಕನ್ನಡದಲ್ಲಿ ಹೇಳಬೇಕು.
ನಮಗೂ ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಷ್ಟೇ. ಇನ್ನು ಸರಳವಾಗಿ.
ಯಾಕೆ?
ಬಿಸಿಲಲ್ಲಿ ಕೂತ್ಕೊಂಡ್ರೆ ವಿಟಮಿನ್ ಡಿ ಸಿಗುತ್ತಲ್ಲ.
ಹ್ಞೂ, ಡ್ಯಾಡಿ ಕೂಡ ಒಂಚೂರು
ಚೆಲ್ದು ತಿನ್ನಪ್ಪ, ನಂಗೆ ಬೇಡ, ಚೆಲ್ದು ತಿನ್ನ. ಏ ಇದನ್ನು ತಿಂತಿದ್ಯಲ್ಲ ನೋಡಲಿ, ಕೈಯಲ್ಲಿ ತಿಂದ ಅಲ್ವಾ, ನೀರು ಬರುತ್ತೆ, ವಾಶ್ ಮಾಡ್ಕೊಂಡ್ರೆ ಆಯ್ತು.
ಹ್ಞೂ ತಿನ್ನು ಒಂಚೂರು, ಟೇಸ್ಟ್ ನೋಡಿ, ಚೆನ್ನಾಗಿದೆ. ಸಜ್ಜಿಗೆ ಅಲ್ವಾ, ಚೆನ್ನಾಗಿದೆ.
ಕಬ್ಬು ಹೋಗ್ಬಿಟ್ಟು
ಬರಲೇ
ಅಲ್ಲೇ ಕುತ್ಕೋ, ಅಲ್ಲಿ ನೆಳ್ಳೈತಲ್ಲ.
ಕೂತ್ಕೊ, ಅಲ್ಲೇ ಕೂತ್ಕೊ.
ಏನ್ ಚಿತ್ರದ
ಪ್ರಸಾದ ಪ್ರಸಾದ ಪ್ರಸಾದ.
ಚೆನ್ನಾಗಿದೆ ಕಣಮ್ಮ.
ಅಪ್ಪ ಗೊತ್ತಾಯ್ತು.
ಹ್ಞೂ, ಅಪ್ಪ ಬರೋದು ಹಿಡಿಸಿ.
ತಾತಗೆ ಹುಷಲ್ಲ.
ಹ್ಞೂ, ತಾತಂಗೂ ವಿಶ್ ಮಾಡು, ನೀಟಾಗಿ ಮಾಡಬೇಕು.
ನೀಟ
ಮಾಮಂಗೆ ಏನಂತ ಹೇಳ್ದೆ ನೀನು?
ನಿಧಾನಕ್ಕೆ ಮಾಡು, ನನಗೆ ಮಾಡ್ದಂಗೆ.
ಸಂಕ್ರಾಂತಿ ಹಬ್ಬಗೆ
ಆಗ ಇನ್ನೊಂದ್ಸರಿ ಹೇಳು.
ಹಬ್ಬಗ ಅಲ್ಲ, ಹಬ್ಬದ ಶುಭಾಶಯಗಳು.
ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಹ್ಞೂ.
ಹಬ್ಬ ಹಬ್ಬ ಹಬ್ಬ.
ಸಂಕ್ರಾಂತಿ ಹಬ್ಬ ಯಾರಾದ್ರೂ ಗೆದ್ದಿದ್ರು
ಏನು
ಹೋಗ್ ಹೋಗ್ ತಾತ ಹೋಗ್
ಗೊತ್ತೆ?
ವಿಶ್ ಮಾಡಾಗ
ಮಾಮಂಗೆ ವಿಶ್ ಮಾಡಿ ಇನ್ನೊಂದ್ಸಲಿ.
ಮಾಮಂಗೆ ಸರಿಯಾಗಿ ವಿಶ್ ಮಾಡಿಲ್ಲ, ಸರಿಯಾಗಿ.
ಸರಿಯಾಗಿ ವಿಶ್ ಮಾಡಿಲ್ವಲ್ಲ,
ಯಪ್ಪ ಪ್ಲೀಸ್ ನೋಡೋಣ ಕೈನಾ.
ಹೇಳ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಾತ.
ಹಾಂ,
ಡ್ಯಾನ್ಸ್ ಮಾಡ ಚೆನ್ನಾಗಿ. ಅಷ್ಟೊಂದು ದೊಡ್ಡ ಕೂದಲು ಇದೆಯಾ, ನಮ್ಗೆ ಗೊತ್ತೇ ಇಲ್ಲ.
ಎಷ್ಟೊತ್ತಿಗೆ ಬಂದ್ರ?
ಇವಾಗೆ ಬಂದಿದ್ದು.
ನಾವಿವಾಗ ಅಮ್ಮನ ಮನೆಗೆ ಬಂದಿದ್ದೀವಿ, ನೋಡ್ತಾ ಇದ್ದೀರಲ್ಲ. ಬೆಳಗ್ಗೆ ಎಲ್ಲ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಕೂಡ ಆಯಿತು, ದೇವ್ರ ದರ್ಶನ ಕೂಡ ಆಯಿತು. ಅಲ್ಲಿಂದ ನಾವು ಬಂದಿದ್ದು ಅಮ್ಮನ ಮನೆಗೆ. ಅಮ್ಮವ್ರ ಮನೆಗೆ ಬರ್ತಾ ಇದ್ದಂಗೆ ಅಪ್ಪ ಕೂಡ ದೇವಸ್ಥಾನದಿಂದ ಬಂದರು. ಅಮ್ಮ ಈ ರೀತಿಯಾಗಿ ರಂಗೋಲಿ ಎಲ್ಲ ಕೂಡ ಬಿಡಿಸಿದ್ರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಚೆನ್ನಾಗಿ ವಿಶ್ ಮಾಡ್ರಿ ಮಂಜೇಶಿಂಗೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮಗೂ ಶುಭಾಶಯಗಳು.
ದೇವ್ರು ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಎಲ್ಲ ಮುಂದೆ ವಿನಯ್ ಎಲ್ಲ
ವಿನಯ ಮಲಿಕಣ್ಣನ.
ಇಲ್ಲ ಇಲ್ಲ.
ಮಾಡ್ಕೊಂಡಿದ್ದೀರಾ?
ಹಬ್ಬದ ದಿನ ಅಕ್ಕನೂ ಕೂಡ ಅಮ್ಮೋರ ಮನೆಗೆ ಬಂದಿದ್ಲು. ನಾವು ಹಬ್ಬಗಳಲ್ಲೇನಾದರೂ ಅಮ್ಮೋರ ಮನೆಗೆ ಹೋಗ್ತಾ ಇದ್ದೀವಿ ಅಂತಂದರೆ ಇಬ್ಬರು ಕೂಡ ಮಾತಾಡ್ಕೊಂಡೇನೆ ಹೋಗ್ತೀವಿ. ಹೇಗಿದ್ರು ಎಲ್ಲರೂ ಕೂಡ ಒಟ್ಟಿಗೆನೇ ಮೀಟ್ ಆಗ್ಬೋದು ಅಂತ ಅಂದ್ಬಿಟ್ಟು ಅವಳು ಕೂಡ ಬೆಳಗ್ಗೆನೇ ಎಲ್ಲ ಮನೇಲಿ ಪೂಜೆ ಎಲ್ಲ ಕೂಡ ಮುಗಿಸ್ಬಿಟ್ಟು ಅವರು ಕೂಡ ದೇವಸ್ಥಾನಕ್ಕೆಲ್ಲ ಹೋಗಿದ್ರಂತೆ. ಅಲ್ಲಿಂದ ಅಕ್ಕ, ಭಾವ ಹಾಗೆ ಚಿನ್ಮಯ್ ಎಲ್ಲರೂ ಕೂಡ ಬೆಳಗ್ಗೆನೇ 9 ಗಂಟೆ 9:30ಗೆಲ್ಲ ಅಮ್ಮೋರ ಮನೆಗೇನೆ ಬಂದಿದ್ದರು. ನಾವು ಹೋಗೋದೇ ಸ್ವಲ್ಪ ಲೇಟಾಗೋಯ್ತು. ಅಮ್ಮ ಅವತ್ತಿನ ದಿನ ಈ ರೀತಿಯಾಗಿ ಪೂಜೆ ಮಾಡಿದರು. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಹಬ್ಬದ ಅಡುಗೆ ಅಂತ ಅಂದ್ಬಿಟ್ಟು ಅಮ್ಮ ಹೋಳಿಗೆ ಮಾಡಿದರು. ಹಾಗೆ ಈ ಹಬ್ಬದ ಸ್ಪೆಷಲ್ಲು ಪೊಂಗಲ್ ಆಗಿರ್ಬೋದು, ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಪ್ರತಿಯೊಂದನ್ನು ಇಟ್ಟು ಪೂಜೆ ಎಲ್ಲ ಮಾಡಿದರು. ಅವತ್ತಿನ ದಿನ ಎಲ್ಲ ಹಬ್ಬದ ಊಟ ಎಲ್ಲನೂ ಮಾಡಿಕೊಂಡು ನಾವು ಸಂಜೆವರೆಗೂ ಕೂಡ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಾವು ನಮ್ಮ ಮನೆಗೆ ಹೊರಟ್ಬಿಟ್ಟು ಬಂದ್ವಿ. ಈ ಸಂಕ್ರಾಂತಿ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಬ್ಬದ ದಿನ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹಬ್ಬ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.